Hey guys, welcome back to new vlog guys. ನಮ್ಮಮ್ಮ ನಂಗಂತೂ ಕಷಾಯ ಕೊಟ್ಟು ಕೊಟ್ಟು ಇಡ್ತವ್ರೆ ಗುರು. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮಮ್ಮ ಹೋಗಿ ಚಿಕನ್ ತಗೋಬಾ ಅಂತ ಹೇಳಿದ್ರ, ಅದಕ್ಕೆ ಎಲ್ಲ ರೆಡಿ ಮಾಡಾಕಿಲ್ಲಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತವ್ರೆ, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ. ಏನಮ್ಮ ಮಾಡ್ತೀವಿ ಚಿಕನಲ್ಲಿ?
ಕಬಾಬು ಚಿಕನ್ ಫ್ರೈ ಮಾಡ್ತೀನಿ.
ಕಬಾಬು ಮತ್ತು ಚಿಕನ್ ಫ್ರೈ. ಕಷಾಯ ನೋಡಿ ಹೆಂಗಿದೆ, ಒಂಚೂರು ಟೇಸ್ಟ್ ಇಲ್ಲ ಏನಿಲ್ಲ, ಬರೀ ಜೀರಿಗೆ ನೀರು ಕುಡಿಬೇಕು ಅನ್ನಂಗೆ ಫೀಲ್.
ಜೀರಿಗೆ, ಕಾಳುಮೆಣಸು, ಶುಂಠಿ,
ಬೆಲ್ಲ ಎಲ್ಲ ಹಾಕೋರಂತಪ್ಪ, ಬಟ್ ಅದೇನು ಸಿಗ್ತಾನೆ ಇಲ್ಲ ಗುರು. ಅಂದರೆ ಸಿಗ್ತಾನೆ ಇಲ್ಲ ಅಂದರೆ ಟೇಸ್ಟೇ ಇಲ್ಲ, ಫ್ಲೇವರೇ ಇಲ್ಲ, ಬರೀ ಒಳ್ಳೆ ಜೀರಿಗೆ ನೀರು ಕುಡ್ದಂಗೆ. ಆ ಹಿಂಸೆ. ಏನು ಬರ್ತೀಯಾ ಚಿಕನ್ ತಗೊಬರೋಣ?
ಹ್ಮ್
ಹ್ಞೂ ಬಾ. ಓದ್ಕೊಳ್ಳೋದು ಬಿಟ್ಟು ಚಿಕನ್ ತಗೊಳಕ್ ಬರ್ತಾಳಂತೆ. ಸರಿ ಬಾ, ಇರಲಿ ಬಾ. ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತಿಲ್ಲ ಅಣ್ಣ ಅನ್ಕತಿಯಲ್ವ, ಬಾ ಇರಲಿ.
ಹ್ಮ್
ಎಲ್ಲ ನಡಿ, ಏಯ್ ನಡಿಯಲೇ ತಡಿ, ಆಮೇಲೆ ಆಮೇಲೆ ಹಾಕ್ತೀನಿ ತಾಳ್. ಬಿಸ್ಕೆಟಿಗೆ ಇದು ಹಿಂಗೆ ಹಾಕ್ತಿರೋದು. ಪಾಪ ವಾಕ್ ಮಾಡಕ್ ಹೋಗ್ತೀರಾ?
ಹ್ಞೂ, ಲೇಟ್ ಮಗನೇ. ಯಾಕೆ ಮಗನೇ?
ಅಲ್ಲ ಇದು ಅದೇನೋ ಜಮೀನು ಅಂದಿದ್ರಲ್ಲ.
ಹ್ಞೂ, ಹೋಗೋಣ, ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಹೋಗೋಣ.
ಹ್ಞೂ
ಹ್ಞೂ, ನಿನಗೇನು ಬೇರೆ ಕೆಲಸ ಇದೆ ಏನಾರ?
ಕೆಲಸ ಏನಿಲ್ಲ, ನಾಳೆ ಟೆಸ್ಟ್ ಐತೆ.
ಓದ್ಕೋಬೇಕಾ?
ಅಲ್ಲ ಬೇಕಾದ್ರು ಬೇಗ ಬರೋಣ ಬಿಡಿ, ಹನ್ನೊಂದುವರೆಗೆ ಹೋಗಿ.
ಓ ಬೇಡ, ಓದ್ಕೊ ಹಂಗಾರೆ ನೀನು, ನಾನು ಹೋಗಿ ಬರ್ತೀನಿ.
ಅಲ್ಲ ಎಷ್ಟೊತ್ತಿಗೆ ಬರೋದು? ಹನ್ನೊಂದುವರೆ.
ಏ ಏ ಒನ್ ಅವರ್ ಟೂ ಅವರ್ ಆಗ್ಬೋದು.
ಹಾಂ ಬಿಡಿ ಹಂಗಾರೆ ಬರ್ತೀನಿ ತಾಳಿ.
ಬೇಡ, ಓದ್ಕೊ ಮಗನೇ, ನೀನು ಓದ್ಕೊ. ಹಾಂ.
ಹ್ಞೂ ಇಷ್ಟು ನೋಡಿ, ಮನೆ ಹತ್ರಕ್ಕೆ ಚಿಕನ್ ತಗೊಂಡು ಬಂದ ತಕ್ಷಣನೇ ನಾಯಿಗಳು ಬಂದಿದೆ. ಏನಕ್ಕಂದರೆ ಪಾರ್ಲೆಜಿ ಬಿಸ್ಕೆಟ್ ಅಭ್ಯಾಸ ಆಗಿದೆ ಇದಕ್ಕೆ. ಗಾನು ಏನು ಮಾಡ್ತಿದ್ಯಾ?
ಓದ್ಕೋತೀನಿ.
ಓದ್ಕತಿದ್ಯಾ? ಫಲ್ ಫೋನ್ ಐತೆ ಪಕ್ಕದಲ್ಲೇ, ಕೊಡಿ ಫೋನ್ ಕೊಡು, ಓದ್ಕೋ ಈಗ.
ಅಲ್ಲಿದ್ರೆ ನಾನು ಸುಮ್ಮನೆ ಹೋಗೋಣ. ಹೆಂಗ್ ಏನೇನೋ ವಿಡಿಯೋ ಮಾಡ್ತೀಯ, ಹೆಂಗೆಂಗೋ ಆಡ್ತೀಯ.
ಬರೀ ನಾಟಕ ಮಾಡು, ಓದ್ಕತ್ತಿದ್ದೀನಿ ಅಂತ. ಬಂದ ತಕ್ಷಣ ನೀನು ಫೋನ್ ಇಟ್ಟಿದ್ನ ನೋಡ್ಲಿಲ್ಲ ಅನ್ಕಂಡ.
ಏ ಸುಮ್ಮನೆ ಇರೋಣ, ಕಿರ್ಚಾಡ್ಬೇಡ.
ತಗೋಗ್ಲಿ, ಗೇಮ್ ಆಡ್, ಪರವಾಗಿಲ್ಲ, ನಾನೇ ದೊಡ್ಡ ಮುಂಗೇನು ಹೇಳಲ್ಲ, ಆಡು.
ತೂ ಸುಮ್ ಕುತ್ಕ.
ಕ್ಲೀನಾಗಿ ಸೋಪಾಗಿ ತೊಳ್ದ ಚಿಕನ್ನ.
ಹ್ಞೂ, ಸೋಪಾಗಿ ತೊಳೆದೆ.
ಹಾಂ
ತಿನ್ನಕ್ಕಾಗುತ್ತಾ ಸೋಪಾಗಿ ತೊಳೆದ್ರೆ?
ತಿನ್ಬೋದು ಕಣಮ್ಮ, ಸೋಪಾಗಿ ತೊಳೆದ್ರೇನೆ ಕ್ಲೀನಾಗಿ ತಿನ್ನಕ್ಕಾಗೋದು. ನಮ್ ಗಾನವಿ ಎಕ್ಸಾಮ್ ಇತ್ತು ಅಂತ, ಎಕ್ಸಾಮ ಟೆಸ್ಟಾ?
ಎಕ್ಸಾಮ್.
ಎಕ್ಸಾಮ್ ಇತ್ತು ಅಂತ ಫುಲ್ಲು ಓದಕ್ಕಂತ ಕುತ್ಕೊಂಡಿದ್ಲು. ಆದ್ರೆ ಇವಾಗ ನೋಡಿದ್ರೆ ಕ್ಯಾನ್ಸಲ್ ಆಗೈತೆ. ಏನಕ್ಕೆ ಕ್ಯಾನ್ಸಲ್?
ಟೈಮ್ ಟೇಬಲ್ ಏನೋ ಬಿಟ್ಟಿಲ್ಲ.
ಆದ್ರೂ ಕುತ್ಕೊಂಡು ಓದ್ಕ ಏನಾಗಲ್ಲ.
ಏ ಓದ್ ನೀ.
ಗೈಸ್, ನಮ್ಮಮ್ಮ ಟಿಫನ್ನು ಚಪಾತಿ ಮಾಡೋರೆ. ಚಪಾತಿಗೆ ಆಲ್ರೆಡಿ ಚಿಕನ್ ಎಲ್ಲ ಮಾಡಿ ಕೊಟ್ಬಿಟ್ಟವ್ರೆ. ಇದು ಕಬಾಬ್ ಯಾವಾಗಮ್ಮ ಮಾಡ್ತೀಯಾ?
ಮಧ್ಯಾಹ್ನ ಮಾಡ್ತೇನೆ.
ಮಧ್ಯಾಹ್ನ ಮಾಡ್ತೀಯಾ? ಚಲೋ, ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ. ಇನ್ನೇನು ಸಖತ್ತಾಗೇ ಇರುತ್ತೆ ಚಪಾತಿಗೆ, ಸೂಪರ್.
ಹೇಳು.
ತಗ ಬಟ್ಲು ತಗ, ಹಚ್ಕೊಡು ಅಂತೆ.
ನೀನು
ತಗಾಗಾನೋ ಬೇಕಾದ್ರೆ ನಾನು ನಿಂಗೆ ಹಚ್ಕೊಡ್ತೀನಿ. ಹಚ್ಕೊಡುಗಾನೋ ಇಲ್ಲ ವಿಡಿಯೋ ಹಾಕ್ತೀನಿ, ಈಗ ಫುಲ್ ಹಾಕ್ತೀನಿ ಲಾಸ್ಟ್ ವ್ಲಾಗಲ್ಲಿ ಸಾ.
ಅದೆಲ್ಲಾನು ಹಾಕಿದ್ದಿ, ಇನ್ನೇನೈತಲ್ಲಿ?
ಹೌದಾ, ಸರಿ ಆಯ್ತು, ಮತ್ತೊಂದ್ಸಲ ಹಾಕ್ತೀನಿ ಹಂಗಾರೆ. ತಗ ಬಟ್ಲು ತಗ, ತಗೊಳವಾ.
ಹಾಕು ಹಾಕು.
ಸರಿ ಆಯ್ತು, ಆ ಬಟ್ಲು ಹಾಲಿಗಾರು ತಂದು ಕೊಡ್ಬೇಕಾರೆ ಹಚ್ಕತೀನಿ ನಾನೇ,
ಓ, ಅಲ್ಲಿಗಂಟ ತಗೊಂಡು
ಪ್ಲೀಸ್.
ನಾನು ಹಚ್ಕೊಂಡು ನೀನು ತಗೋಬ ಅಂತ ಅಷ್ಟೇ ಹೇಳಿರೋದು.
ಥು, ಏನಮ್ಮ ಸೌಂಡು? ಆ
ಎತ್ತೋಗ್ ಎತ್ತೋಗತ್ಲಾಗಿ.
ಸರಿ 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 ಆಯ್ತು, ನಾನೇ ನಾನೇ ಸೌಂಡು. ಗಾಯ್ಸ್, ಇವತ್ತು ಬೆಳಗ್ಗೆ ನಮ್ಮಮ್ಮ ಚಪಾತಿ ಜೊತೆ ರೈಸ್ ಕೊಟ್ಬಿಟ್ರ, ಮಧ್ಯಾಹ್ನ ಊಟ ಮಾಡೋಕ್ಕೆ ಆಗ್ಲಿಲ್ಲ. ಅಂದ್ರೆ ಇವಾಗ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಅಂದ್ರೆ ಒಂದು ಸಂಜೆ ಒಂದು ನಾಲ್ಕೂವರೆ ಆಗಿದೆ. ಇವಾಗ ಕಬಾಬ್ ಮಾಡಿಕೊಟ್ಟಾರೆ ನೋಡಿ ಇಲ್ಲಿ, ಇಲ್ಲಿ ಸ್ನ್ಯಾಕ್ಸ್ ಕಬಾಬ್, ಸ್ನ್ಯಾಕ್ಸ್ ಕಬಾಬ್. ಹೆಂಗಿದೆ ಗಾನು ಮರಿ ಕಬಾಬು?
ಸೂಪರ್.
ಸೂಪರ್. ನಮ್ಮ ಗಾನವಿಗೆ ಚಿಕನಲ್ಲಿ ಫೇವ್ರೇಟೇ ಕಬಾಬು ಅಲ್ವಾ ಗಾನು? ಎಲ್ಲದಕ್ಕಿಂತ ಫೇವ್ರೇಟಾ ಕಬಾಬು ಫಸ್ಟಾ ಬಿರಿಯಾನಿಗಿಂತ? ಏನೋ ಕೆಂಪ, ಹ್ಞೂ ಹೊಸ ಹೊಸ ಬಟ್ಟೆ ಎಲ್ಲ ತಗೊಂಡಿದ್ಯಾ ಊರಿಗೆ ಹೋಗ್ತಕ್ಷಣನೇ?
ಹೇಳ್ತೀನಿ.
ಹಾ, ಮತ್ತೆ ಏನ್ದೆ ಸಮಾಚಾರ?
ಏ,
ಹೇಳ್ದೆ ಏನಾದ್ರು ವ್ಲಾಗಿಗೆ? ಸುಮಾರು ದಿನ ಆದ್ಮೇಲೆ ಬರ್ತಿದ್ಯಾ ವ್ಲಾಗಿಗೆ?
ಏನ್ ಹೇಳಿ?
ಹಾ, ನೆನ್ನೆ ಇಲ್ಲ, ನೆನ್ನೆ ಕಾಫಿ ಕುಡಿತಾ ಬಂದಿದ್ದಲ್ಲ. ಮತ್ತೆ ಶರತ
ತಗ.
ನೋಡಿ.
ಬಾ, ಜ್ಯೂಸ್ ಕುಡ್ಕೊ ಬರೋದು.
ಓ ಹುಷಾರಿಲ್ಲ ಕಣ, ಕೆಮ್ಮು ಇವಾಗ ಸ್ವಲ್ಪ ಪರವಾಗಿಲ್ಲ
ನೀನ್ ಕುಡಿಬೇಡ, ಬಾಯ್ತ್ ನನ್ ಜೊತೆ.
ಹಂಗೆ. ಫ್ರೆಂಡ್ಸು ಮನೆ ಹತ್ರಕ್ಕೆ ಬಂದಿದ್ರು, ಜೊತೆಗೆ ಹಂಗೆ ಬಾರ ಎಲ್ಲಾದರೂ ಹೋಗಿ ಜ್ಯೂಸ್ ಏನಾದ್ರು ಕುಡ್ಕೊ ಬರೋಣ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರೂ ಈಗ ಕಾಫಿ ಕುಡಿಯೋಣ ಅಂತ ಈಗ ಹೋಗ್ತಿದೀವಿ. ನಾನು, ನಮ್ಮ ಶರತ್ತು, ಜೊತೆಗೆ ನಮ್ಮ ದಯಾನಂದ್. ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ಬಾದಾಮಿ ಹಾಲು ತಗೊಂಡ್ವಿ. ಬಾದಾಮಿ ಹಾಲೆಲ್ಲ ತಗೊಂಡು ಡೈರೆಕ್ಟು ಮನೆಗೆ ಹೋಗಿ ನಾಳೆ ಬೇರೆ ಟೆಸ್ಟ್ ಇತ್ತು ಅಂತ ಓದ್ಕೊಳ್ಳೋಣ ಅಂತ ಕುತ್ಕೊಂಡ್ವು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. Take care, Tata.